ಇವತ್ತು ನಾವು ಕ್ಯಾಲ್ಶಿಯಂ ಕೊರತೆಯನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಬೋದು, ಕ್ಯಾಲ್ಶಿಯಂ ಕೊರತೆ ಉಂಟಾದರೆ ಏನೇನು ಪ್ರಾಬ್ಲಮ್ ಆಗುತ್ತೆ, ಮತ್ತು ಹಾಲಿಗಿಂತ ಅಧಿಕವಾಗಿ ಅಂದರೆ ಹಾಲಿಗಿಂತ 8 ಪಟ್ಟು ಜಾಸ್ತಿ ಕ್ಯಾಲ್ಶಿಯಂ ಅಂಶ ಹೊಂದಿರುವಂತಹ ಆಹಾರ ಪದಾರ್ಥಗಳು ಯಾವುವು ಅಂತ ನೋಡೋಣ. ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮನುಷ್ಯನಿಗೆ ಕ್ಯಾಲ್ಶಿಯಂ ಕೊರತೆ ಉಂಟಾದರೆ ಹಲವಾರು ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ. ಅದರಲ್ಲೂ ಇವತ್ತಿನ ಮಕ್ಕಳಂತೂ ಸ್ವಲ್ಪ ಬಿದ್ದರೆ ಸಾಕು, ಅಲ್ಲೇ ಕೈಕಾಲು ಮುರಿಯೋದು, ಬೋನ್ ಫ್ರ್ಯಾಕ್ಚರ್ ಆಗೋದು, ಇಂತಹ ಸಮಸ್ಯೆ ಉಂಟಾಗುತ್ತೆ. ಕಾರಣ ಅವರಿಗೆ ತುಂಬಾ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಉಂಟಾಗಿರುತ್ತೆ. ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಜಾಸ್ತಿ ಆಗ್ತಾ ಬಂದರೆ ಕುತ್ತಿಗೆ ನೋವು ಬರೋದು, ಬೆನ್ನು ನೋವು ಬರೋದು, ಕೈಕಾಲುಗಳಲ್ಲಿ ನೋವು ಬರುವುದು, ಸೊಂಟ ನೋವು, ಹೀಗೆ ಮೂಳೆಗಳಿಗೆ ಸಂಬಂಧಪಟ್ಟ ಹಲವಾರು ಸಮಸ್ಯೆಗಳು ಕ್ಯಾಲ್ಸಿಯಂ ಡೆಫಿಷಿಯನ್ಸಿಯಿಂದ ಉಂಟಾಗುತ್ತೆ. ದೇಹದಲ್ಲಿ ಕ್ಯಾಲ್ಶಿಯಂ ಕೊರತೆ ಉಂಟಾದರೆ ತುಂಬ ಜನಕ್ಕೆ ನಿದ್ರೆನೇ ಬರೋದಿಲ್ಲ. ರಾತ್ರಿ ಎಲ್ಲ ಏನು ಮಾಡಿದ್ರೂ ನಿದ್ರೆ ಬರ್ತಿರೋದಿಲ್ಲ, ನಿದ್ರಾಹೀನತೆ ಉಂಟಾಗತ್ತೆ. ಕೆಲವೊಮ್ಮೆ ಮನಸ್ಸಿಗೆ ಕಳವಳ ಉಂಟಾಗೋದು, ಮನಸ್ಸಿಗೆ ಸಮಾಧಾನನೇ ಇರೋದಿಲ್ಲ, ಖಿನ್ನತೆ ಅಥವಾ ಡಿಪ್ರೆಷನ್ಗೆ ಒಳಗಾಗುವಂಥ ಸಾಧ್ಯತೆ ಕೂಡ ತುಂಬ ಇರುತ್ತೆ. ಇನ್ನು ಕ್ಯಾಲ್ಶಿಯಂ ಕೊರತೆ ಉಂಟಾದರೆ ಕಾಮನ್ ಆಗಿ ಹಲ್ಲಲ್ಲಿ ಹುಳುಕಾಗೋದು, ಹಲ್ಲು ಗಟ್ಟಿ ಇರೋದಿಲ್ಲ, ಬೇಗ ಹಲ್ಲು ಬೀಳುವಂಥ ಸಾಧ್ಯತೆ ಇರುತ್ತೆ. ಇಲ್ಲ ಇದ್ದ ಹಲ್ಲು ಕೂಡ ತುಂಬಾ ಕಟ್ಟಾಗ್ತಾ ಇರುತ್ತೆ, ಹಲ್ಲಿನ ಭಾಗ ಕಟ್ಟಾಗಿ ಪೀಸ್ ಪೀಸಾಗಿ ಉದುರು ಬೀಳ್ತಾ ಇರುತ್ತೆ. ಮುಖದಲ್ಲಿ ವೈಟ್ ಪ್ಯಾಚಸ್ ಕಾಣಿಸ್ತಾ ಇರುತ್ತೆ, ಮತ್ತು ಉಗುರುಗಳಲ್ಲೆಲ್ಲ ಒಂಥರ ವೈಟ್ ಪ್ಯಾಚಸ್ ಆಗೋದು, ಉಗುರು ಕಟ್ ಕಟ್ ಆಗೋದು, ಹೀಗೆಲ್ಲ ಉಗುರು ಶೇಪೇ ಒಂಥರ ಆಗಿರುತ್ತೆ. ಇಂತಹ ಎಲ್ಲ ಸಮಸ್ಯೆಗಳು ಕ್ಯಾಲ್ಶಿಯಂ ಕೊರತೆಯಿಂದ ಉಂಟಾಗುತ್ತೆ. ಹೀಗೆ ಕ್ಯಾಲ್ಶಿಯಂ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆದಂಥ ಒಂದು ಮಿನರಲ್ ಆಗಿದೆ. ಇದು ನಮ್ಮ ಮೂಳೆಗಳಿಗೆ, ನಮ್ಮ ಹಲ್ಲುಗಳಿಗೆ, ನಮ್ಮ ಹೃದಯಕ್ಕೆ ಮತ್ತು ನಮ್ಮ ಮಾಂಸಖಂಡಗಳ ಬೆಳವಣಿಗೆಗೆ ಮತ್ತು ನಮ್ಮ ದೇಹದ ನರಗಳಿಗೂ ಕೂಡ ಈ ಕ್ಯಾಲ್ಶಿಯಂ ಅಗತ್ಯ ತುಂಬಾ ಇದೆ. ಕ್ಯಾಲ್ಶಿಯಂ ಕೊರತೆ ನಿವಾರಣೆಗೆ ನಾವು ಹಾಲನ್ನು ಕುಡಿತೀವಿ. ಹಾಲನ್ನು ಕುಡಿಯೋದ್ರಿಂದ ಕ್ಯಾಲ್ಶಿಯಂ ಕೊರತೆ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಆದರೆ ತುಂಬ ಜನಕ್ಕೆ ಹಾಲನ್ನು ಕುಡಿಯೋದ್ರಿಂದ ಹಲವಾರು ಸಮಸ್ಯೆಗಳು ಉಂಟಾಗತ್ತೆ. ಈ ಹಾಲು ಕುಡಿಯುವುದರಿಂದ ತುಂಬ ಜನಕ್ಕೆ ಹೊಟ್ಟೆ ನೋವು ಬರೋದು, ಇಂಡೈಜೆಷನ್ ಆಗೋದು ಮತ್ತು ಹಲವಾರು ರೀತಿಯ ಹೆಲ್ತ್ ಇಶ್ಯೂಸ್ ಕೂಡ ಆಗತ್ತೆ. ಕೆಲವರಿಗಂತೂ ಹಾಲು ಇಷ್ಟನೇ ಆಗೋದಿಲ್ಲ, ಹಾಲು ಕಂಡ್ರೆ ವಾಕರಿಕೆ ಬರ್ತಾ ಇರುತ್ತೆ, ಅವ್ರು ಹಾಲನ್ನು ಲೈಫಲ್ಲಿ ಕುಡಿಯೋದೇ ಇಲ್ಲ. ಅಂಥವರು ಕೂಡ ಈ ಹಾಲಿನಲ್ಲಿರುವ ಕ್ಯಾಲ್ಶಿಯಂ ಅಂಶಕ್ಕಿಂತ ಹೆಚ್ಚಿನ ಕ್ಯಾಲ್ಶಿಯಂ ಅಂಶ ಇರುವಂತಹ ಆಹಾರ ಪದಾರ್ಥಗಳ ಸೇವನೆ ಮಾಡ್ಬೋದು. ಅವುಗಳು ಯಾವುವು ಅಂತ ಇವಾಗ ನೋಡೋಣ ಬನ್ನಿ. ಮೊದಲನೇ ಆಹಾರ ಪದಾರ್ಥ ಅಂದರೆ ಎಳ್ಳು. ಅದು ಬಿಳಿ ಎಳ್ಳಾರು ಆಗಿರ್ಬೋದು, ಇಲ್ಲ ಕಪ್ಪೆಳ್ಳಾದರೂ ಆಗಿರ್ಬೋದು. ಎಳ್ಳಿನಲ್ಲಿ ಹಾಲಿಗಿಂತ ಅಧಿಕವಾದಂಥ ಕ್ಯಾಲ್ಶಿಯಂ ಅಂಶ ಇದೆ. ಸೈಂಟಿಫಿಕ್ ರೀಸನ್ನಿಂದಲೇ ಹಿಂದಿನವರು ಹಬ್ಬಗಳಲ್ಲಿ ಎಳ್ಳಿನ ಸೇವನೆ ಬಗ್ಗೆ ಹೇಳಿರೋದು. ಇಂತಹ ಹಬ್ಬಗಳಲ್ಲಾದರೂ ಎಳ್ಳು ಸೇವನೆ ಮಾಡುವುದರಿಂದ ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಅಥವಾ ಕ್ಯಾಲ್ಶಿಯಂ ಕೊರತೆಯನ್ನು ನಿವಾರಣೆ ಮಾಡ್ಕೊಳ್ಬೋದು ಅಂತ ಅವರಿಗೆ ಮೊದಲೇ ಗೊತ್ತಿತ್ತು. ಹಾಗಾಗಿ ಹಬ್ಬಗಳ ಆಚರಣೆಯಲ್ಲಿ ಎಳ್ಳಿನ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಲಿಕ್ಕೆ ಅವರು ಹೇಳಿದ್ದಾರೆ. ಈ ಎಳ್ಳಿನಲ್ಲಿ ಎಷ್ಟು ಕ್ಯಾಲ್ಶಿಯಂ ಅಂಶ ಇದೆ ಅಂದರೆ, ಸಾಧಾರಣವಾಗಿ 100 ml ಹಾಲಿನಲ್ಲಿ 125 mg calcium ಅಂಶ ಇರುತ್ತೆ. ಆದರೆ 100 ಗ್ರಾಮ್ ಎಳ್ಳಲ್ಲಿ 975 mg calcium ಇರುತ್ತೆ, ಅಂದರೆ ಮಿಲಿಗ್ರಾಮ್ ಕ್ಯಾಲ್ಶಿಯಂ ಅಂಶ ಇರುತ್ತೆ. ಅಂದರೆ ಹಾಲಿಗೆ ಹೋಲಿಸಿದರೆ ಎಳ್ಳಿನಲ್ಲಿ ಎಷ್ಟೊಂದು ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇದೆ ಅಂತ. ಹಾಗಿದ್ಮೇಲೆ ಯಾರಿಗೆ ಕ್ಯಾಲ್ಶಿಯಂ ಕೊರತೆ ಇದೆಯೋ ಅವರು ನಿಯಮಿತವಾಗಿ ಎಳ್ಳನ್ನು ಸೇವನೆ ಮಾಡೋದ್ರಿಂದ ಕ್ಯಾಲ್ಶಿಯಂ ಕೊರತೆನ ನಿವಾರಣೆ ಮಾಡ್ಕೊಳ್ಬೋದು. ಇವಾಗ ಚಳಿಗಾಲದಲ್ಲಿ ಎಳ್ಳನ್ನು ನಾವು ಹಾಗೆ ಡೈರೆಕ್ಟಾಗಿ ಸೇವನೆ ಮಾಡ್ಬೋದು. ಅದರಲ್ಲೂ ಕೆಲವರಿಗೆ ಎಳ್ಳು ಸೇವನೆ ತುಂಬಾ ಹೀಟ್ ಆಗುತ್ತೆ ಅಂತ ತುಂಬ ಜನ ಎಳ್ಳು ಸೇವನೆ ಮಾಡೋದಿಲ್ಲ. ಅಂಥವರು ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು ಸ್ಪೂನ್ ಎಳ್ಳನ್ನು ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ನೀರನ್ನು ಮತ್ತು ಎಳ್ಳನ್ನು ಸೇವನೆ ಮಾಡೋದ್ರಿಂದ ಕ್ಯಾಲ್ಶಿಯಂ ಕೊರತೆಯನ್ನು ನಿವಾರಣೆ ಮಾಡ್ಕೊಳ್ಬೋದು. ಅದರಲ್ಲೂ ಈ ರೀತಿ ನೀರಿನಲ್ಲಿ ನೆನೆಸಿಟ್ಟ ಎಳ್ಳನ್ನು ಸೇವನೆ ಮಾಡೋದ್ರಿಂದ ಆ ಎಳ್ಳಿನಲ್ಲಿ ತಂಪಿನ ಗುಣ ಬಂದಿರುತ್ತೆ, ಯಾರಿಗೂ ಹೀಟ್ ಕೂಡ ಆಗೋದಿಲ್ಲ. ಇನ್ನು ಕ್ಯಾಲ್ಶಿಯಂ ಕೊರತೆ ನಿವಾರಣೆ ಮಾಡಲಿಕ್ಕೆ ಸುಣ್ಣ ಅಂತೂ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಸುಣ್ಣದಲ್ಲಿ ಅಧಿಕವಾದಂಥ ಕ್ಯಾಲ್ಶಿಯಂ ಇದೆ, ಹಾಲಿಗಿಂತಲೂ ಹೆಚ್ಚಾದಂಥ ಕ್ಯಾಲ್ಶಿಯಂ ಸುಣ್ಣದಲ್ಲಿದೆ. ಈ ಸುಣ್ಣ ನಿಮಗೆ ಪಾನ್ ಶಾಪಲ್ಲಿ ಸಿಗುತ್ತೆ, ಹಲವಾರು ರೀತಿಯ ಗ್ರೋಸರಿ ಶಾಪಲ್ಲಿ ಕೂಡ ನಿಮಗೆ ತಿನ್ನುವಂಥ ಸುಣ್ಣ ಇದು. ಈ ಸುಣ್ಣವನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಕ್ಯಾಲ್ಶಿಯಂ ಕೊರತೆ ನಿವಾರಣೆ ಆಗುತ್ತೆ. ತುಂಬ ಜನ ನೀವು ನೋಡಿರ್ಬೋದು, ನಮ್ಮ ಅಜ್ಜಿ ಅಜ್ಜ ಮತ್ತು ಇವಾಗಲೂ ತುಂಬ ಜನ ಎಲಡಿಕೆ ಹಾಕ್ತಾರೆ, ಅವರಲ್ಲಿ 100% ಕ್ಯಾಲ್ಶಿಯಂ ಕೊರತೆ ಬರೋದೇ ಇಲ್ಲ. ಇನ್ನು ನಾವು ಎಲಡಿಕೆ ಹಾಕೋದಿಲ್ಲ, ನಮ್ಗೆ ಎಲಡಿಕೆ ಇಷ್ಟ ಆಗೋದಿಲ್ಲ ಅಂದರೆ ಸುಣ್ಣವನ್ನು ಹೇಗೆ ಸೇವನೆ ಮಾಡ್ಬೋದು ಅಂದರೆ ಮೊಸರನ್ನು ನಾವು ಉಪಯೋಗಿಸಿಕೊಂಡು ಸುಣ್ಣವನ್ನು ಸೇವನೆ ಮಾಡ್ಬೋದು. ಅದು ಹೇಗೆ ಅಂದರೆ ಸ್ವಲ್ಪ ಒಂದು ಚಿಟಿಕಿ ಸುಣ್ಣವನ್ನು ನೋಡಿ ಈ ರೀತಿ ಸ್ಪೂನಲ್ಲಿ ತಗೊಳ್ಬೇಕು. ಅದನ್ನು ನಾವು ಮೊಸರಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮೊಸರಿನೊಂದಿಗೆ ನಾವು ಮಿಕ್ಸ್ ಮಾಡಿಬಿಟ್ಟು ಸುಣ್ಣವನ್ನು ಸೇವನೆ ಮಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಇನ್ನೂ ಅಧಿಕವಾದಂಥ ಕ್ಯಾಲ್ಶಿಯಂ, ಮೊಸರಿನಲ್ಲಿರುವ ಕ್ಯಾಲ್ಶಿಯಂ ಅಂಶ ಮತ್ತು ಸುಣ್ಣ ಎರಡು ಮಿಕ್ಸ್ ಆದಾಗ ನಮ್ಮ ದೇಹದಲ್ಲಿ ಅಧಿಕವಾದಂಥ ಅಂದರೆ ನಮಗೆ ಬೇಕಾದಂಥ ಕ್ಯಾಲ್ಶಿಯಂ ಅಂಶ ಸಿಗುತ್ತೆ. ಇನ್ನು ನಿಮಗೆ ಉತ್ತಮವಾದಂಥ ಮೊಸರು ಸಿಕ್ಕಿಲ್ಲ, ಇಲ್ಲ ಮೊಸರೇ ಇಷ್ಟ ಆಗೋದಿಲ್ಲ ಅನ್ನೋರು ನೀವು ಸೇವಿಸುವಂತಹ ಈ ಪಲ್ಯಗಳು ಮತ್ತು ಸಾಂಬಾರು ಮಾಡ್ಕೊಂಡಿರ್ತೀರಲ್ಲ, ಅದರಲ್ಲೂ ಕೂಡ ಒಂದು ಚಿಟಿಕೆ ಆಗುವಷ್ಟು ಸುಣ್ಣವನ್ನು ನೀವು ಮಿಕ್ಸ್ ಮಾಡ್ತಾ ಬಂದರೆ, ಅಂದರೆ ಅದನ್ನು ಮಿಕ್ಸ್ ಮಾಡಿ ಡೈಲಿ ಯೂಸ್ ಮಾಡೋದ್ರಿಂದ ಕ್ಯಾಲ್ಶಿಯಂ ಕೊರತೆಯನ್ನು ನೀಗಿಸ್ಕೊಳ್ಬೋದು. ಇನ್ನು ಈ ಹುರುಳಿಕಾಳು ಸೇವನೆ ಮಾಡೋದ್ರಿಂದಲೂ ಕೂಡ ಕ್ಯಾಲ್ಶಿಯಂ ಕೊರತೆಯನ್ನು ನಾವು ನೀಗಿಸ್ಕೊಳ್ಬೋದು. ಹುರುಳಿಕಾಳು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅದರಲ್ಲೂ ನಮಗೆ ಒಳ್ಳೆಯ ಎನರ್ಜಿನ ತಾಕತ್ತನ್ನು ಕೊಡುತ್ತೆ. ಹಾಗಾಗಿ ಹುರುಳಿಕಾಳನ್ನು ಕುದುರೆಗಳಿಗೆ ಹೆಚ್ಚಿಗೆ ಹಾಕ್ತಾರೆ, ಅವು ಎಷ್ಟು ಸ್ಟ್ರೆಂತ್ ಇರುತ್ತಲ್ಲ ಹಾಗೆ ಈ ಹುರುಳಿಕಾಳಿನಲ್ಲಿ ಕ್ಯಾಲ್ಶಿಯಂ ಅಂಶ ಒಂದೇ ಅಲ್ಲ, ಇದರಲ್ಲಿ ರಿಚ್ ಆದಂಥ ಮಿನರಲ್ಸ್ಗಳು ಕೂಡ ತುಂಬಾ ಇದೆ. ಹಾಗಾಗಿ ನಾವು ಹುರುಳಿಕಾಳು ಸೇವನೆ ಮಾಡೋದು ಅಂದರೆ ಹುರುಳಿಕಾಳಿನ ಮೊಳಕೆ ಇಂದ ಪಲ್ಯಗಳನ್ನು ಮಾಡ್ಕೊಳ್ಳೋದು, ಇಲ್ಲ ಹುರುಳಿಕಾಳಿನ ಪಾಯಸ ಮಾಡ್ಕೊಂಡು ತಿನ್ನೋದು, ಹೀಗೆ ಈ ರೀತಿ ಹುರುಳಿಕಾಳನ್ನು ಬಳಸ್ತಾ ಬಂದರೆ ನಮ್ಮ ಮೂಳೆಗಳು ಶಕ್ತಿಶಾಲಿಯಾಗತ್ತೆ, ನಮಗಿರುವಂಥ ಎಲ್ಲ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಕೂಡ ಸರಿಯಾಗತ್ತೆ. ಇನ್ನು ಕ್ಯಾಲ್ಶಿಯಂ ರಿಚ್ ಧಾನ್ಯಗಳು ಅಂದರೆ ಸಿರಿಧಾನ್ಯಗಳು ಅಥವಾ ಮಿಲೆಟ್ಸ್ಗಳು. ಅದರಲ್ಲಿ ಸಾಮೆ ಅಂತ ಹೇಳ್ತೀವಲ್ಲ, ಅದು ತುಂಬಾ ಒಳ್ಳೆಯದು. ಲಿಟ್ಲ್ ಮಿಲೆಟ್ಸ್ ಅಂತ ಹೇಳಿ ಕರೀತಾರೆ. ಇದರಲ್ಲಿ ತುಂಬಾ ರಿಚ್ ಆದಂಥ ಹಾಲಿಗಿಂತ ಹೆಚ್ಚಿನ ಕ್ಯಾಲ್ಶಿಯಂ ಅಂಶ ಇದೆ. ಅಂದರೆ 100 ಗ್ರಾಮ್ ಸಾಮೆಯಲ್ಲಿ 340 ಮಿಲಿಗ್ರಾಮ್ ಅಷ್ಟು ಕ್ಯಾಲ್ಶಿಯಂ ಅಂಶ ಇದೆ.
ಅಂದರೆ
ಹಾಗಾಗಿ ನಾವು ಸಿರಿಧಾನ್ಯಗಳ ಸೇವನೆ ಮಾಡಿದ್ರೂ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಅದರಲ್ಲೂ ಸಾಮೆ ಅಕ್ಕಿ ಅಂತ ಹೇಳ್ತಾರೆ, ಅದರಿಂದ ನಾವು ಉಪ್ಪಿಟ್ಟನ್ನು ತಯಾರಿ ಮಾಡ್ಕೊಳ್ಬೋದು, ಚಿತ್ರಾನ್ನ ಮಾಡ್ಕೊಳ್ಬೋದು, ಮತ್ತು ರೊಟ್ಟಿ ಕೂಡ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಕ್ಯಾಲ್ಶಿಯಂ ರಿಚ್ ಆಗಿ ಸೊಪ್ಪುಗಳಲ್ಲೂ ಕೂಡ ಇದೆ. ಅದರಲ್ಲೂ ರೆಡ್ ರಾಜಗಿರಿಯಲ್ಲೂ ಕೂಡ ತುಂಬಾ ಕ್ಯಾಲ್ಶಿಯಂ ಅಂಶ ಇದೆ. ಅದ್ರ ಜೊತೆಗೆ ಸ್ಪಿನೆಚ್, ಮೇಥಿ, ಕೆಸುವಿನ ಸೊಪ್ಪು ಮತ್ತು ಕೋಸು, ಎಲೆಕೋಸಲ್ಲೂ ಕೂಡ ತುಂಬಾ ಕ್ಯಾಲ್ಶಿಯಂ ಅಂಶ ಇದೆ. ಇನ್ನು ಎಲ್ಲರಿಗೂ ಗೊತ್ತಿದೆ, ರಾಗಿ ಅಂತೂ ಕ್ಯಾಲ್ಶಿಯಂ ರಿಚ್ ಫುಡ್ ಅಂತ ಹೇಳಿ. ರಾಗಿ ಸೇವನೆ ಮಾಡ್ತಾ ಬಂದರೆ ಯಾರಿಗೂ ಮೂಳೆಗಳ ಕೈಕಾಲುಗಳ ನೋವು ಬರೋದೇ ಇಲ್ಲ, ಅಷ್ಟು ಶಕ್ತಿಶಾಲಿ ರಾಗಿ. ಇದರಲ್ಲಿ ರಿಚ್ ಆದಂಥ ಕ್ಯಾಲ್ಶಿಯಂ ಅಂಶ ತುಂಬಾ ಇದೆ. ತುಂಬ ಜನಕ್ಕೆ ರಾಗಿ ಮುದ್ದೆ ಮಾಡ್ಕೊಳಕ್ಕೆ ಬರೋದಿಲ್ಲ ಅಂದರೆ ನೀವು ರಾಗಿಯ ರೊಟ್ಟಿ ಮಾಡ್ಕೊಳ್ಳೋದು, ರಾಗಿಯ ಗಂಜಿ ಮಾಡ್ಕೊಂಡು ತಿನ್ಬೋದು. ತುಂಬ ಜನ ರಾಗಿನ ತಿನ್ನೋದಿಲ್ಲ, ಯಾಕಂದರೆ ಇಂಡೈಜೆಷನ್ ಆಗುತ್ತೆ, ನಮಗೆ ಜೀರ್ಣ ಆಗೋದಿಲ್ಲ ಮತ್ತು ಕಾನ್ಸ್ಟಿಪೇಷನ್ ಉಂಟಾಗುತ್ತೆ ಅಂತ ತುಂಬ ಜನ ರಾಗಿ ತಿನ್ನೋದಿಲ್ಲ. ಅಂಥವರು ರಾಗಿ ಮುದ್ದೆ ಮಾಡಿಕೊಂಡ್ರೆ, ರಾಗಿ ಗಂಜಿ ಮಾಡಿಕೊಂಡ್ರೆ ಅದಕ್ಕೆ ಒಂದು ಸ್ಪೂನ್ ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಕೊಕೊನಟ್ ಆಯಿಲನ್ನು ಮಿಕ್ಸ್ ಮಾಡ್ಕೊಂಡು ತಿನ್ನಿ, ನಿಮಗೆ ಕಾನ್ಸ್ಟಿಪೇಷನ್ ಸಮಸ್ಯೆನೇ ಬರೋದಿಲ್ಲ. ನೀವು ರಾಗಿ ಮುದ್ದೆ ತಿನ್ನುವಾಗ ಅಧಿಕವಾದಂಥ ಫೈಬರ್ ಕಂಟೆಂಟ್ ಇರುವಂಥ ತರಕಾರಿಗಳನ್ನು ತಿನ್ನುವುದರಿಂದನೂ ಕೂಡ ರಾಗಿನ ನೀವು ಆರಾಮಾಗಿ ಡೈಜೆಸ್ಟ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎಲ್ಲ ಪದಾರ್ಥಗಳು ಹಾಲಿನಲ್ಲಿರುವಂತಹ ಕ್ಯಾಲ್ಶಿಯಂ ಅಂಶಕ್ಕಿಂತ ಅಧಿಕವಾದಂಥ ಕ್ಯಾಲ್ಶಿಯಂ ಅಂಶ ಈ ಪದಾರ್ಥಗಳಲ್ಲಿ.
ಹಾಗೆ
ಹಾಗಾದರೆ ನೀವು ಕೇಳ್ಬೋದು, ಹಾಗಾದರೆ ಹಾಲನ್ನು ಕುಡಿಲೇಬಾರ್ದಾ, ಹಾಲಿನಲ್ಲಿ ಹೆಚ್ಚಿಗೆ ಕ್ಯಾಲ್ಶಿಯಂ ಅಂಶ ಇಲ್ವಾ ಅಂತ ಕೇಳ್ಬೋದು. ಫ್ರೆಂಡ್ಸ್, ನೀವು ಹಾಲನ್ನು ಕುಡಿಬೋದು, ಆದರೆ ಪ್ಯಾಕೆಟ್ ಹಾಲುಗಳನ್ನು ಕುಡಿಯೋದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ನಮ್ಮ ದೇಹಕ್ಕೆ ಬೇಕಾದಂಥ ಒಳ್ಳೆಯ ಅಂಶಗಳಿಲ್ಲ ಅಂತ ಹೇಳ್ತಾರೆ. ಅದಲ್ಲದೆ ಇದು ನಮ್ಮ ದೇಹಕ್ಕೆ ಒಗ್ಗೋದಿಲ್ಲ, ತುಂಬ ಜನಕ್ಕೆ ಇಂಡೈಜೆಷನ್ ಆಗುತ್ತೆ.
ಆದಷ್ಟು ನಾವು
ನಾವು ನಮಗೆ ಗೊತ್ತಿರುವಂತಹ, ಅಂದರೆ ಹಳ್ಳಿಯಲ್ಲಿ ಸಿಗುವಂಥ ಹಾಲು, ಅಂದರೆ ಡೈರೆಕ್ಟಾಗಿ ಆಕಳನ್ನು ಸಾಕಿರ್ತಾರೆ, ಹುಲ್ಲನ್ನು ಹಾಕಿರ್ತಾರೆ, ಒಳ್ಳೆ ಫುಡ್ಡನ್ನು ಆಕಳಿಗೆ ಹಾಕಿರ್ತಾರೆ.
ಅಂತಹ
ಹಾಲು ಸಿಕ್ಕರೆ ನಿಮಗೆ ಹಾಲು ಕುಡೀರಿ, ತುಂಬಾ ಒಳ್ಳೆಯದು.
ಇಂಥ
ಫ್ರೆಶ್ ಆದಂಥ ಹಾಲು ಈಗ ಸಿಟಿಗಳಲ್ಲ, ಸಣ್ಣ ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲೂ ಸಿಗೋದು ತುಂಬಾ ಕಷ್ಟ ಆಗಿದೆ. ಅದರಿಂದ ಆದಷ್ಟು ನಾವು ಯೋಚನೆ ಮಾಡಿಬಿಟ್ಟು ಹಾಲಿನ ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಹಾಲನ್ನು ಕುಡಿದ್ರೆ ಅದು ನಮಗೆ ಅಮೃತ ಆಗಬೇಕು, ಅದು ವಿಷ ಆಗಬಾರ್ದು. ಹಿಂದೆಲ್ಲ ಹಾಲನ್ನು ಅಮೃತಕ್ಕೆ ಹೋಲಿಸ್ತಾ ಇದ್ರು. ಇವಾಗ ಹಾಲನ್ನು ನೆನೆಸ್ಕೊಂಡ್ರೆ ತುಂಬಾ ಭಯ ಆಗುತ್ತೆ. ಈ ಮಾಧ್ಯಮಗಳಲ್ಲಿ ಏನೇನೋ ತೋರಿಸ್ತಾ ಇರ್ತಾರೆ, ಅದು ನಿಜನೋ ಸುಳ್ಳೋ ನಮಗೂ ಗೊತ್ತಿಲ್ಲ. ಒಟ್ಟಾರೆ ಹೇಳಬೇಕು ಅಂದರೆ ನಾವು ಹಾಲಿಗಿಂತ ಅಧಿಕವಾದಂಥ ಕ್ಯಾಲ್ಶಿಯಂ ಅಂಶವನ್ನು ಈ ಆಹಾರ ಪದಾರ್ಥಗಳಿಂದ ಪಡಿಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಗಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ, ಮತ್ತು ನಿಮಗೆ ಯಾವ ವಿಷಯದ ಮೇಲೆ ವಿಡಿಯೋ ಮಾಡಬೇಕು ಅನ್ನೋದನ್ನು ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.